ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಿಮಗೆ ಗೊತ್ತಾ, ಕೆಲವು ಮನೆಗಳಿವೆ, ಅಲ್ಲಿ lakshmidevi ಎಂದಿಗೂ ನೆಲೆಸುವುದಿಲ್ಲ. ಹೌದು, ನಾವು ಮಾಡುವ ಕೆಲವು ಸಣ್ಣ ತಪ್ಪುಗಳು ಲಕ್ಷ್ಮಿಯನ್ನು ಮನೆಯಿಂದ ದೂರ ಮಾಡುತ್ತವೆ. ಅವಳು ಮನೆಯಿಂದ ಹೊರಟು ಹೋದರೆ ಅಲ್ಲಿ ದುಃಖ, ಕಷ್ಟ ಮತ್ತು ಬಡತನ ಸುತ್ತುವರಿಯುತ್ತದೆ. ಆ ಮನೆಯಲ್ಲಿ ಎಷ್ಟು ಹಣ ಸಂಪಾದಿಸಿದರೂ ಅದು ಉಳಿಯುವುದಿಲ್ಲ. ಫ್ರೆಂಡ್ಸ್, ಇಂದು ನಾವು ಲಕ್ಷ್ಮೀ ದೇವಿಗೆ ಕೋಪ ಬರುವ ಮತ್ತು ನಮ್ಮ ಮನೆಯಿಂದ ಹೊರ ಹೋಗಲು ಕಾರಣವಾಗುವಂತಹ ಆ ಕೆಲಸಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಬ್ಬ ಸ್ತ್ರೀ ಮಾಡುವ ಕರ್ಮಗಳೇ ಆ ಮನೆಯ ಸುಖ ದುಃಖಗಳನ್ನು ನಿರ್ಧರಿಸುತ್ತವೆ. ಹಾಗಾಗಿ ಒಬ್ಬ ಸ್ತ್ರೀ ಮನೆಯಲ್ಲಿ ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ ಲಕ್ಷ್ಮೀ ದೇವಿ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, ಇದು ಬಹಳ ಹಿಂದಿನ ಕಾಲದ ಮಾತು. ಒಂದು ಚಿಕ್ಕ ಹಳ್ಳಿ, ಕೆಲವೇ ಕೆಲವು ಮನೆಗಳು, ನಾಲ್ಕು ಕಡೆ ಹೊಲಗಳು, ಮಣ್ಣಿನ ದಾರಿಗಳು, ಮಣ್ಣಿನ ವಾಸನೆ. ಹಳ್ಳಿಯ ಮಧ್ಯದಲ್ಲಿ ಶ್ಯಾಮ್ ಪ್ರಸಾದ್ ಅವರ ಮನೆ. ಶ್ಯಾಮ್ ಪ್ರಸಾದ್ ದೊಡ್ಡ ಜಮೀನ್ದಾರನೇನು ಅಲ್ಲ, ಆದರೆ ಕಷ್ಟಪಟ್ಟು ದುಡಿಯುವ ಪ್ರಾಮಾಣಿಕ ಮನುಷ್ಯ. ಹಳ್ಳಿಯಲ್ಲಿ ಎಲ್ಲರೂ ಅವರನ್ನು ಗೌರವದಿಂದ ಶ್ಯಾಮ್ ಪ್ರಸಾದ್ ಅವರೇ ಎಂದು ಕರೆಯುತ್ತಿದ್ದರು. ಅವರಿಗೆ ಒಂದು ಚಿಕ್ಕ ಧಾನ್ಯ ವ್ಯಾಪಾರವಿತ್ತು. ಅದು ನಿಧಾನವಾಗಿ ದೊಡ್ಡ ವ್ಯಾಪಾರವಾಯಿತು. ಬೆಳಿಗ್ಗೆ ಸೂರ್ಯ ಮೂಡುವ ಮೊದಲೇ ಅವರು ಕೆಲಸಕ್ಕೆ ಹೋಗುತ್ತಿದ್ದರು. ಸಂಜೆ ದಣಿದು ಮನೆಗೆ ಮರಳಿದಾಗ ಅವರ ಪತ್ನಿ ಸುಮತಿ ಬಾಗಿಲಿನಲ್ಲಿ ನಗುತ್ತಾ ಸ್ವಾಗತ ಮಾಡುತ್ತಿದ್ದಳು. ಸುಮತಿ ಬಹಳ ಶಾಂತ ಮತ್ತು ಸಂಯಮವುಳ್ಳ ಸ್ತ್ರೀ. ಅವಳ ಮುಖದಲ್ಲಿ ಯಾವಾಗಲೂ ಸಂತೋಷವಿರುತ್ತಿತ್ತು. ಹಣೆ ಮೇಲೆ ಸಣ್ಣ ಬಿಂದಿಯೊಂದಿಗೆ ಶಾಂತವಾಗಿ ಇರುತ್ತಿದ್ದಳು. ಮನೆಯ ನಿಜವಾದ ಸೌಂದರ್ಯ ಚಿನ್ನ ಅಥವಾ ಬೆಳ್ಳಿ ಅಲ್ಲ, ಸ್ವಚ್ಛತೆ ಮತ್ತು ಒಳ್ಳೆಯ ಮನಸ್ಸು ಎಂದು ಅವರು ನಂಬಿದ್ದರು. ಪ್ರತಿ ಬೆಳಿಗ್ಗೆ ಸೂರ್ಯನ ಉದಯಕ್ಕೂ ಮೊದಲೇ ಎದ್ದು ಅಂಗಳವನ್ನು ಗುಡಿಸಿ ತುಳಸಿಗೆ ನೀರು ಹಾಕಿ ನಂತರ ತುಳಸಿ ದೀಪವನ್ನು ಹಚ್ಚುತ್ತಿದ್ದರು. ಇದೇ ಅವರ ದಿನನಿತ್ಯದ ದಿನಚರಿಯಾಗಿತ್ತು. ಹಳ್ಳಿಯ ಹೆಣ್ಣು ಮಕ್ಕಳು ಆಗಾಗ ಶ್ಯಾಮ್ ಪ್ರಸಾದ್ ಮನೆಯಲ್ಲಿ lakshmidevi ಸ್ವತಃ ನೆಲೆಸಿದ್ದಾಳೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಶ್ಯಾಮ್ ಪ್ರಸಾದ್ ಮತ್ತು ಸುಮತಿ ಅವರಿಗೆ ಒಬ್ಬನೇ ಒಬ್ಬ ಮಗ. ಅವನ ಹೆಸರು ಸುಂದರ್. ಅವನು ಇನ್ನು 20 ವರ್ಷದ ಯುವಕ, ಆದರೆ ಸಂಸ್ಕಾರದಲ್ಲಿ ಬೆಳೆದಿದ್ದನು. ಸುಂದರ್ ದಿನವಿಡೀ ತಂದೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದನು. ರಾತ್ರಿ ತಾಯಿಯ ಪಕ್ಕದಲ್ಲಿ ಕುಳಿತು ಆಕೆ ಮಾತುಗಳನ್ನು ಕೇಳುತ್ತಿದ್ದನು. ಅವನ ತಾಯಿಗೆ, ಅಮ್ಮ, ನೀನು ತುಳಸಿಯ ಮುಂದೆ ದೀಪ ಹಚ್ಚಿದಾಗ ಮನೆಯಲ್ಲಿ ನಿಜವಾಗಿಯೂ ದೇವತೆ ಬಂದಂತೆ ಭಾಸವಾಗುತ್ತದೆ ಎನ್ನುತ್ತಿದ್ದನು. ಆಗ ಸುಮತಿ ನಕ್ಕು, ಮಗು, ದೇವತೆ ಎಲ್ಲರ ಮನೆಯಲ್ಲೂ ಇರುತ್ತಾಳೆ, ಅದು ಸ್ವಚ್ಛತೆ ಮತ್ತು ಭಕ್ತಿ ಇರುವಲ್ಲಿ, ಜೊತೆಗೆ ನಮ್ಮ ಹೃದಯದಲ್ಲಿ ಗೌರವವಿರಬೇಕು ಎಂದು ಹೇಳುತ್ತಿದ್ದಳು. ಕಾಲ ಕಳೆದಂತೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ಫ್ರೆಂಡ್ಸ್, ದೇವರ ಆಟಗಳು ವಿಚಿತ್ರವಾಗಿರುತ್ತವೆ. ಒಂದು ದಿನ ಸುಮತಿಗೆ ಸ್ವಲ್ಪ ಜ್ವರ ಬಂತು. 2 ದಿನಗಳಲ್ಲಿ ಕಡಿಮೆಯಾಗುತ್ತದೆ ಎಂದುಕೊಂಡರು. ಆದರೆ ದಿನೇ ದಿನೇ ಹೆಚ್ಚಾಯಿತು. ಮೊದಲು ಆಯಾಸ, ನಂತರ ದೌರ್ಬಲ್ಯ, ನಿಧಾನವಾಗಿ ಅಡುಗೆ ಮನೆಗೂ ಹೋಗಲು ಸಾಧ್ಯವಾಗದ ಸ್ಥಿತಿ. ಶ್ಯಾಮ್ ಪ್ರಸಾದ್ ಹಳ್ಳಿಯ ವೈದ್ಯರನ್ನು ಕರೆಸಿದರು. ವೈದ್ಯರು ನಾಡಿ ನೋಡಿ ಕೆಲವು ಮೂಲಿಕೆಗಳನ್ನು ನೀಡಿದರು. ಆದರೆ ಪ್ರಯೋಜನವಾಗಲಿಲ್ಲ. ದಿನೇ ದಿನೇ ಸುಮತಿಯ ಆರೋಗ್ಯ ಹದಗೆಡುತ್ತಾ ಹೋಯಿತು. ಮನೆಯ ವಾತಾವರಣವೇ ಸಂಪೂರ್ಣವಾಗಿ ಬದಲಾಯಿತು. ಆ ಮನೆಯಲ್ಲಿ ದುಃಖ, ಅಶುಚಿತ್ವ, ತುಳಸಿ ಕಟ್ಟೆಯ ಬಳಿ ದೀಪವಿಲ್ಲದೆ ನಿಶಬ್ದ ಆವರಿಸಿತ್ತು. ಶ್ಯಾಮ್ ಪ್ರಸಾದ್ ರಾತ್ರಿ ಅಂಗಳದಲ್ಲಿ ಕುಳಿತು ಯೋಚನೆ ಮಾಡುತ್ತಿದ್ದನು. ಏಕೆ ಹೀಗಾಯಿತು? ನನ್ನ ಸಂಪಾದನೆಯಲ್ಲಿ ಏನಾದರೂ ತಪ್ಪಿದೆಯೇ? ನಾನು ಯಾರ ಮನಸ್ಸಿಗಾದರೂ ನೋವುಂಟು ಮಾಡಿದ್ದೇನೆ ಎಂದು ಆಕಾಶದ ಕಡೆ ನೋಡಿ ಮನಸ್ಸಿನಲ್ಲಿ ಲಕ್ಷ್ಮಿಯನ್ನು ಕೇಳುತ್ತಿದ್ದನು. ತಾಯಿ, ನಾನು ಯಾವ ತಪ್ಪು ಮಾಡಿದ್ದೇನೆ ಎಂದು ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಆಗಿ ನಾನು ತಪ್ಪು ಮಾಡಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಿದ್ದನು. ಸುಂದರ್ ಪ್ರತಿ ಕ್ಷಣವೂ ತಾಯಿಯ ಪಕ್ಕದಲ್ಲಿ ಇರುತ್ತಿದ್ದನು. ಕಷಾಯ ತಯಾರಿಸುತ್ತಿದ್ದ, ತಲೆ ಮಸಾಜ್ ಮಾಡುತ್ತಿದ್ದ. ನಿಧಾನವಾಗಿ ಅವನು ಈ ಮನೆಯ ದೇವರು ತಾಯಿ ಎಂಬುದನ್ನು ಅರ್ಥ ಮಾಡಿಕೊಂಡನು. ಸುಮತಿ ಅನಾರೋಗ್ಯದಿಂದ ಮಲಗಿದ ಕೂಡಲೇ ಇಡೀ ಮನೆ ಬದಲಾಯಿತು. ಮೊದಲು ಮನೆಗೆ ಇದ್ದ ಹೊಳಪು ಈಗ ಇರಲಿಲ್ಲ. ಸ್ವಚ್ಛತೆಯಲ್ಲಿ ವ್ಯತ್ಯಾಸ ಬಂದಿತು. ಪೂಜೆ ಕೆಲವೊಮ್ಮೆ ನಡೆಯುತ್ತಿತ್ತು, ಕೆಲವೊಮ್ಮೆ ಇಲ್ಲ. ನಿಧಾನವಾಗಿ ಮನೆಯ ಪವಿತ್ರತೆ, ಹಿಂದಿನ ಗುರುತು ಎಲ್ಲವೂ ಕಳೆದು ಹೋಗುತ್ತಿತ್ತು. ಒಂದು ರಾತ್ರಿ ಶ್ಯಾಮ್ ಪ್ರಸಾದ್ ಪತ್ನಿಯ ತಲೆ ಬಳಿ ಕುಳಿತು, ಸುಮತಿ, ನಾನು ಸುಂದರನ ಮದುವೆ ಮಾಡಲು ಯೋಚನೆ ಮಾಡುತ್ತಿದ್ದೇನೆ ಎಂದನು. ಸುಮತಿ ನಿಧಾನವಾಗಿ ಕಣ್ಣು ತೆರೆದು, ಎಷ್ಟೊಂದು ಬೇಗನೆ? ಅವನೇನು ಚಿಕ್ಕವನಲ್ಲವೇ ಎಂದಳು. ಆಗ ಶ್ಯಾಮ್ ಪ್ರಸಾದ್, ಇನ್ನು ಚಿಕ್ಕವನಲ್ಲ, ಅವನು ಮನೆ ನೋಡಿಕೊಳ್ಳುವ ಸಮಯ ಬಂದಿದೆ. ನೀನು ಇರುವಾಗಲೇ ಹೊಸ ಸೊಸೆಯನ್ನು ನೀನು ನೋಡಬೇಕು ಎಂದು ಹೇಳುತ್ತಿದ್ದಂತೆ ಅವರ ಧ್ವನಿ ಭಾರವಾಯಿತು. ಸುಮತಿ ಸ್ವಲ್ಪ ಹೊತ್ತು ಯೋಚಿಸಿ, ನಿಮಗೆ ಸರಿ ಎಂದು ಅನಿಸಿದರೆ ಮಾಡಿ ಎಂದಳು. ಮರುದಿನವೇ ಅವನು ಮಗನಿಗಾಗಿ ಒಳ್ಳೆಯ ಸಂಸ್ಕಾರವುಳ್ಳ ಹುಡುಗಿಯನ್ನು ಹುಡುಕಲು ನಿರ್ಧಾರ ಮಾಡಿದನು. ಮನೆಯ ಸೊಸೆ ಮನೆಯನ್ನು ಮತ್ತೆ ಅಲಂಕರಿಸುತ್ತಾಳೆ ಎಂದು ಹಳ್ಳಿಯಲ್ಲಿ ಸುದ್ದಿ ಹರಡಿತು. ಶ್ಯಾಮ್ ಪ್ರಸಾದ್ ಮಗ ಸುಂದರನಿಗೆ ಸೊಸೆಯನ್ನು ಹುಡುಕುತ್ತಿದ್ದಾರೆ ಎಂದು ಊರಲ್ಲೆಲ್ಲ ಮಾತುಕತೆ ಶುರುವಾಯಿತು. ಗ್ರಾಮದ ಹಿರಿಯರು, ಬಾವಿಯ ಬಳಿ ಮಾತನಾಡುವ ಹೆಣ್ಣು ಮಕ್ಕಳು, ಎಲ್ಲರ ನಡುವೆ ಇದೇ ಮಾತು. ಒಬ್ಬರು ಶ್ಯಾಮ್ ಪ್ರಸಾದ್ ಅವರಿಗೆ ದೊಡ್ಡ ಕುಟುಂಬದಿಂದ ಸೊಸೆ ಬೇಕು ಎಂದರೆ, ಇನ್ನೊಬ್ಬರು ಇಲ್ಲ, ಸಂಸ್ಕಾರವಿರುವ ಮನೆಯ ಹುಡುಗಿಯನ್ನು ಇಷ್ಟಪಡುತ್ತಾರೆ ಎನ್ನುತ್ತಿದ್ದರು. ನಿಧಾನವಾಗಿ ಇದು ಇಡೀ ಪ್ರದೇಶದಲ್ಲಿ ಹರಡಿತು. ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಲಹೆ ನೀಡುತ್ತಾ ಬರುತ್ತಿದ್ದರು. ಎಲ್ಲರೂ ತಮ್ಮ ಮನೆಯ ಹುಡುಗಿಯರ ಬಗ್ಗೆ ಹೊಗಳುತ್ತಿದ್ದರು. ಶ್ಯಾಮ್ ಪ್ರಸಾದ್ ಎಲ್ಲರ ಮಾತುಗಳನ್ನು ಕೇಳುತ್ತಿದ್ದನು. ಆದರೆ ಅವರ ಮನಸ್ಸಿನಲ್ಲಿ ಒಂದೇ ಮಾತು ಇತ್ತು: ಸೌಂದರ್ಯ ಮತ್ತು ಧನದಿಂದ ಮನೆ ನಡೆಯುವುದಿಲ್ಲ, ಸಂಸ್ಕಾರ ಮತ್ತು ಸಂಯಮದಿಂದ ನಡೆಯುತ್ತದೆ. ಆಗ ಅವರ ಹಳೆಯ ಪರಿಚಿತ ಗೋಕುಲ್ನಾಥ್ ಅವರು ಸಿಕ್ಕರು. ನನ್ನ ಸಂಬಂಧಿಕರ ಮನೆಯಲ್ಲಿ ಒಂದು ಹುಡುಗಿ ಇದ್ದಾಳೆ, ಹೆಸರು ಸೀತಾ, ಸರಳ ಮನೆ, ಹಿರಿಯರನ್ನು ಗೌರವಿಸುವ ಒಳ್ಳೆಯ ಮನಸ್ಸು, ಅವಳು ನಿಮ್ಮ ಮನೆಗೆ ಸರಿ ಹೊಂದುತ್ತಾಳೆ ಎಂದು ಅವರ ಸ್ನೇಹಿತ ಹೇಳಿದರು. ಶ್ಯಾಮ್ ಪ್ರಸಾದ್ ಸರಿ ಹೋಗಿ ನೋಡುತ್ತೇನೆ ಎಂದು ಮರುದಿನ ಬೆಳಿಗ್ಗೆ ಒಬ್ಬರೇ ಹೊರಟರು. ಹಿಂದಿನ ಕಾಲದಲ್ಲಿ ತಂದೆ ತಾಯಂದಿರು ಹುಡುಗಿಯನ್ನು ನೋಡಲು ಹೋಗುತ್ತಿದ್ದರು. ಮಧ್ಯಾಹ್ನದ ವೇಳೆಗೆ ಸೀತೆಯ ಮನೆ ಇರುವ ಹಳ್ಳಿಯನ್ನು ತಲುಪಿದರು. ಮನೆ ಸರಳವಾಗಿತ್ತು, ಅಂಗಳ ಸ್ವಚ್ಛವಾಗಿತ್ತು, ವಾತಾವರಣದಲ್ಲಿ ಶಾಂತವಿತ್ತು. ಸೀತೆಯ ತಂದೆ ಗೌರವದಿಂದ ಸ್ವಾಗತಿಸಿದರು.
ಮಾತುಕತೆಯ ಮಧ್ಯೆ ಸೀತೆ ನೀರು ತಂದಳು. ತಲೆ ಬಾಗಿಸಿ ಶಾಂತಳಾಗಿದ್ದಳು. ಶ್ಯಾಮ್ ಪ್ರಸಾದ್ ಮನಸ್ಸಿನಲ್ಲಿ ಇವಳೇ ನನ್ನ ಮನೆ ನಿರ್ಮಿಸುವ ಹುಡುಗಿ ಎಂದುಕೊಂಡರು. ಮನೆಗೆ ಬಂದು ಸುಮತಿಯೊಂದಿಗೆ ಹುಡುಗಿಯನ್ನು ನೋಡಿದೆ. ಹೆಸರು ಸೀತಾ, ಸ್ವಭಾವ ಬಹಳ ಒಳ್ಳೆಯದು, ಮುಖದಲ್ಲಿ ಶಾಂತತೆ, ಕಣ್ಣುಗಳಲ್ಲಿ ಗೌರವ ಕಾಣಿಸುತ್ತಿದೆ ಎಂದರು. ಸುಮತಿ ಶಾಂತವಾಗಿ, ನಿಮ್ಮ ಮನಸ್ಸಿಗೆ ಸರಿ ಎಂದು ಅನಿಸಿದರೆ ಅದೇ ಸರಿ, ಮನೆಯನ್ನು ಸ್ವೀಕರಿಸುವ ಹುಡುಗಿ ಉತ್ತಮಳಾಗಿರಬೇಕು ಎಂದರು. ಆಗ ಶ್ಯಾಮ್ ಪ್ರಸಾದ್ ತಲೆದೂಗಿದರು. ಮನಸ್ಸಿಗೆ ನೆಮ್ಮದಿ ಸಿಕ್ಕಿತು. ಮತ್ತೆ ಮನೆ ತುಂಬಿರುತ್ತದೆ ಎಂದು ಅನಿಸಿತು. ಸೀತಾ ಈಗ ಶ್ಯಾಮ್ ಪ್ರಸಾದ್ ಅವರ ಮನೆ ಸೊಸೆಯಾಗಿದ್ದಳು. ಮದುವೆಯಾಗಿ ಕೆಲವು ವಾರಗಳು ಕಳೆದಿದ್ದವು. ಮನೆಯ ಹೊಸ ವಾತಾವರಣವೆಲ್ಲ ಮತ್ತೆ ಸಹಜ ಸ್ಥಿತಿಗೆ ಬಂದಿತ್ತು. ಸೀತಾ ಬೆಳಿಗ್ಗೆ ಬೇಗ ಎದ್ದು ಅಂಗಳಕ್ಕೆ ನೀರು ಹಾಕಿ ತುಳಸಿಗೆ ನಮಸ್ಕರಿಸಿ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೆಗೆ ನೈವೇದ್ಯ ತಯಾರಿಸುತ್ತಿದ್ದಳು. ಸುಮತಿ ಮುಖದಲ್ಲಿ ಶಾಂತಿ, ಮನೆಯಲ್ಲಿ lakshmi ಸ್ವತಃ ಬಂದು ನೆಲೆಸಿದ್ದಾಳೆ ಎಂದು ಭಾವವಿತ್ತು. ಆದರೆ ದಿನಗಳು ಕಳೆದಂತೆ ಸೀತೆಯ ಅಭ್ಯಾಸಗಳು ಬದಲಾದವು. ಈಗ ಅವಳು ಬೆಳಿಗ್ಗೆ ತಡವಾಗಿ ಏಳುತ್ತಿದ್ದಳು. ಕೆಲವೇ ದಿನಗಳಲ್ಲಿ ಅಂಗಳದ ಶುಚಿತ್ವದ ಸಮಯ ಬದಲಾಯಿತು. ಮೊದಲು ಸೂರ್ಯೋದಯಕ್ಕೆ ಮುನ್ನವೇ ಪೊರಕೆಯ ಶಬ್ದ ಕೇಳಿ ಬರುತ್ತಿತ್ತು. ಈಗ ಸೂರ್ಯ ಬಂದರೂ ಅಂಗಳದಲ್ಲಿ ಚದುರಿದ ಎಲೆಗಳು ಹಾಗೆಯೇ ಬಿದ್ದಿರುತ್ತಿದ್ದವು. ಒಂದು ಬೆಳಿಗ್ಗೆ ಸುಮತಿ ತುಳಸಿಗೆ ನೀರು ಹಾಕುತ್ತಿರುವಾಗ ಇದನ್ನು ಗಮನಿಸಿದಳು. ಪೊರಕೆ ಮೂಲೆಯಲ್ಲಿ ಬಿದ್ದಿತ್ತು. ಸೀತಾ ಇನ್ನು ಎದ್ದಿರಲಿಲ್ಲ. ಕೋಣೆಯೊಳಗೆ ಹೋಗಿ ನಿಧಾನವಾಗಿ, ಮಗು, ಸೂರ್ಯ ಅಂಗಳಕ್ಕೆ ಬಂದಾಗಿದೆ, ಏಳು ಮಗು, ಮನೆಯನ್ನು ಸ್ವಚ್ಛ ಮಾಡು ಎಂದಳು. ನಿದ್ರೆಯ ಮಂಪರಿನಲ್ಲಿ ಕಣ್ಣು ತೆರೆದ ಸೀತಾ, ಅಮ್ಮ, ಇದು ತುಂಬಾ ನಿದ್ರೆ ಬರುತ್ತಿದೆ, ಇನ್ನೊಂದಿಷ್ಟು ಹೊತ್ತು ಮಲಗಲು ಬಿಡಿ ಎಂದಳು. ಸುಮತಿ, ಮಗು, ತಡವಾಗಿ ಎದ್ದರೆ ಮನಸ್ಸಿನಲ್ಲಿ ಕೆಟ್ಟದ್ದು ಬರುತ್ತದೆ, ಮನಸ್ಸು ಕೆಟ್ಟರೆ lakshmi ಮನೆಗೆ ಬರುವ ದಾರಿ ಮರೆತು ಬಿಡುತ್ತಾಳೆ. ಬೆಳಗಿನ ಗಾಳಿ, ಸೂರ್ಯನ ಕಿರಣಗಳು ಮನೆಯ ಅದೃಷ್ಟವನ್ನು ಕಳೆದುಕೊಳ್ಳುತ್ತವೆ. ಆಗ ಸೀತಾ ನಗುತ್ತಾ, ಅಮ್ಮ, ನಾಳೆಯಿಂದ ಎಚ್ಚರ ವಹಿಸುತ್ತೇನೆ ಎಂದಳು. ಆದರೆ ಮರುದಿನವೂ ಅದೇ ಕತೆ. ಸೂರ್ಯ ಉದಯಿಸಿದ, ಅಂಗಳದಲ್ಲಿ ನಿಶಬ್ದ, ತುಳಸಿಯ ಮಣ್ಣು ಒಣಗಿತ್ತು. ಕೆಲವು ದಿನಗಳ ನಂತರ ಮತ್ತೊಂದು ಘಟನೆ. ಸೀತಾ ಪೊರಕೆಯಿಂದ ಗುಡಿಸುತ್ತಿರುವಾಗ ಆಕಸ್ಮಿಕವಾಗಿ ಪೊರಕೆ ಅವಳ ಕಾಲಿಗೆ ತಾಗಿತು. ಸುಮತಿ ನೋಡಿ, ಸೀತಾ, ಪೊರಕೆಗೆ ಕಾಲು ತಾಗಿಸಬೇಡ, ಅದು ಲಕ್ಷ್ಮಿಯ ಸಂಕೇತ ಎಂದಳು. ಸೀತಾ ನಗುತ್ತಾ, ಅರೆ ಅಮ್ಮ, ಇದು ಕೇವಲ ಪೊರಕೆ, ತಪ್ಪಾಗಿ ತಾಗಿತು ಅಷ್ಟೇ, ಇದರಲ್ಲಿ ಏನಿದೆ ಅಪಶಕುನ ಎಂದಳು. ಸುಮತಿ ಪೊರಕೆಯನ್ನು ಎತ್ತಿ ಗೋಡೆಗೆ ಒರಗಿಸಿ, ಮಗು, ಇದುವೇ ತಪ್ಪು. ಚಿಕ್ಕ ವಿಷಯಗಳನ್ನು ಲೈಟ್ ಆಗಿ ತೆಗೆದುಕೊಂಡರೆ ಅದೃಷ್ಟ ದೂರವಾಗುತ್ತದೆ. ಪೊರಕೆ ಕೇವಲ ಸ್ವಚ್ಛತೆಯ ಸಾಧನವಲ್ಲ, ಲಕ್ಷ್ಮಿಯ ಆಶೀರ್ವಾದ, ಕೊಳೆಯನ್ನು ದೂರ ಮಾಡುತ್ತದೆ ಎಂದಳು. ಸೀತಾ ನಿಧಾನವಾಗಿ, ಅಮ್ಮ, ನೀನು ಪ್ರತಿ ಚಿಕ್ಕ ವಿಷಯಕ್ಕೂ ಹೀಗೆ ಹೇಳುತ್ತೀಯ ಎಂದಳು. ಆಗ ಸುಮತಿ ನಕ್ಕಳು. ಆದರೆ ಕಣ್ಣುಗಳಲ್ಲಿ ಆತಂಕವಿತ್ತು. ನಿಧಾನವಾಗಿ ಸೀತೆಯ ಗಮನ ಮನೆಯ ಸ್ವಚ್ಛತೆ ಮತ್ತು ಅಡುಗೆ ಮನೆಯಿಂದ ದೂರವಾಯಿತು. ಒಂದು ಊಟ ಮಾಡಿ ಸುಸ್ತಾಗಿ ಕೊಳಕಾದ ಪಾತ್ರೆಗಳನ್ನು ಹಾಗೆಯೇ ಬಿಟ್ಟು ಮಲಗಲು ಹೋದಳು. ಮಧ್ಯರಾತ್ರಿ ನೀರು ಕುಡಿಯಲು ಎದ್ದ ಸುಮತಿ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳ ರಾಶಿ ಇರುವುದನ್ನು ಗಮನಿಸಿದಳು. ಬೆಳಿಗ್ಗೆ ಸೀತೆಗೆ, ಮಗು, ಅಡುಗೆ ಮನೆಯೇ ಅನ್ನಪೂರ್ಣೆಯ ಮನೆ, ಅಲ್ಲಿ ಕೊಳೆಯನ್ನು ಬಿಡಬೇಡ, ರಾತ್ರಿಯ ಕೊಳಕು ನಕಾರಾತ್ಮಕತೆಯನ್ನು ಸೃಷ್ಟಿಸುತ್ತದೆ ಎಂದಳು. ಸೀತಾ, ಅಮ್ಮ, ನೀನು ಯಾವಾಗಲೂ ಆತಂಕ ಪಡುತ್ತೀಯಾ, ನಾನು ಸ್ವಚ್ಛ ಮಾಡುತ್ತೇನಲ್ಲ ಎಂದಳು. ಸುಮತಿ ಆಳವಾದ ನಿಟ್ಟುಸಿರು ಬಿಟ್ಟಳು. ಮಗು, ಸಂಜೆಯ ಕೆಲಸವನ್ನು ಬೆಳಿಗ್ಗೆ ತನಕ ಮುಂದೂಡುವುದು ಒಳ್ಳೆಯದಲ್ಲ, ಸ್ವಚ್ಛ ಅಡುಗೆ ಮನೆಯಿಂದಲೇ ಸುಖ ಆರಂಭವಾಗುತ್ತದೆ. ಆಗ ಸೀತಾ ಏನು ಹೇಳಲಿಲ್ಲ. ಆದರೆ ಮುಖದಲ್ಲಿ ಸುಸ್ತು ಮತ್ತು ಇಷ್ಟವಿಲ್ಲದಿರುವುದು ಕಾಣುತ್ತಿತ್ತು. ಸಂಜೆ ಸಮಯ, ಸೂರ್ಯ ಮುಳುಗಿದ, ದೀಪ ಹಚ್ಚುವ ಸಮಯ. ಆಗ ಸೀತಾ ಪೊರಕೆ ಎತ್ತಿ ಅಂಗಳ ಗುಡಿಸಲು ಪ್ರಾರಂಭ ಮಾಡಿದಳು. ಸುಮತಿ ತಕ್ಷಣ, ಸೀತಾ, ಸಂಜೆ ಪೊರಕೆ ಹಿಡಿಯಬೇಡ, ಈ ಸಮಯದಲ್ಲಿ lakshmi ಮನೆಗೆ ಬರುತ್ತಾಳೆ ಎಂದಳು. ಆದ್ರೆ ಸೀತಾ ನಿಲ್ಲದೆ, ಅಮ್ಮ, ಹಗಲು ಸಮಯ ಸಿಗದೆ ಹೋದರೆ ಸಂಜೆಯೇ ಸ್ವಚ್ಛ ಮಾಡಬೇಕಲ್ವಾ, ಇದರಲ್ಲಿ ಏನಿದೆ ವ್ಯತ್ಯಾಸ ಎಂದಳು. ಸುಮತಿ ಬಾಗಿಲ ಬಳಿ ನಿಂತು, ವ್ಯತ್ಯಾಸ ಇದೆ ಮಗು, ಸಂಜೆ ಪೊರಕೆ ಹಾಕಿದರೆ lakshmiಯ ಆಶೀರ್ವಾದ ಹೊರಗೆ ಹೋಗುತ್ತದೆ. ಅದೃಷ್ಟ ಕೇವಲ ಸಂಪಾದನೆಯಿಂದ ಬರುವುದಿಲ್ಲ, ಅಭ್ಯಾಸಗಳಿಂದ ಬರುತ್ತದೆ ಎಂದಳು. ಸೀತಾ ಪೊರಕೆ ಪಕ್ಕಕ್ಕಿಟ್ಟು, ಅಮ್ಮ, ಈಗ ಕಾಲ ಬದಲಾಗಿದೆ, ಜನರು ಇಂಥ ಮಾತುಗಳನ್ನು ನಂಬುವುದಿಲ್ಲ ಎಂದಳು. ಆಗ ಸುಮತಿ ಶಾಂತವಾಗಿ, ಮಗು, ಕಾಲ ಬದಲಾಗಬಹುದು, ಆದರೆ ಮನೆಯ ಅಡಿಪಾಯ ಬದಲಾಗುವುದಿಲ್ಲ, ಸಂಪ್ರದಾಯಗಳೊಂದಿಗೆ ಸಂಬಂಧ ಇರುವವರೇ ಸ್ಥಿರವಾಗಿರುತ್ತಾರೆ ಎಂದಳು. ಕೆಲವು ದಿನಗಳ ನಂತರ ಮತ್ತೊಂದು ಘಟನೆ. ಸೀತಾ ಊಟವಾದ ನಂತರ ಕೊಳಕು ಪಾತ್ರೆಗಳನ್ನು ಹಾಗೆಯೇ ಇಟ್ಟಳು. ಸುಮತಿ ನೋಡಿ, ಮಗು, ಇದು ಅನ್ನಪೂರ್ಣೆಯ ಆಸನ, ಇಲ್ಲಿ ಕೊಳಕು ಪಾತ್ರೆಗಳನ್ನು ಇಡಬೇಡ. ಸೀತಾ ಮೇಲೆ ನೋಡದೆ, ಅಮ್ಮ, ಸ್ಥಳವಿಲ್ಲದೆ ಇಟ್ಟೆ, ನಂತರ ತೊಳೆಯುತ್ತೇನೆ ಎಂದಳು. ಆಗ ಸುಮತಿ, ಅಡುಗೆ ಮನೆಯಲ್ಲಿ ಪವಿತ್ರತೆ ಮುಖ್ಯ, ಕೊಳಕು ಇದ್ದರೆ lakshmiಯ ಕೃಪೆ ಕಡಿಮೆಯಾಗುತ್ತದೆ ಎಂದಳು. ಆಗ ಸೀತಾ ನಗುತ್ತಾ, ಅಮ್ಮ, ಪ್ರತಿ ವಿಷಯದಲ್ಲೂ ದೇವರನ್ನು ಹುಡುಕುವುದು ನಿಲ್ಲಿಸು, ನಾನು ಊಟ ಮಾಡಿದ್ದೇನಲ್ಲ, ಸ್ವಲ್ಪ ಸಮಯದ ನಂತರ ಎಲ್ಲವನ್ನು ಸ್ವಚ್ಛ ಮಾಡುತ್ತೇನೆ ಎಂದಳು. ಆಗ ಸುಮತಿ ಉತ್ತರ ನೀಡಲಿಲ್ಲ. ಮುಖದಲ್ಲಿ ನಿರಾಶೆ, ಆದರೆ ಮನಸ್ಸಿನಲ್ಲಿ ಇನ್ನೂ ಆಸೆ ಇತ್ತು, ಒಂದು ದಿನ ಸೀತಾ ಅರ್ಥ ಮಾಡಿಕೊಳ್ಳುತ್ತಾಳೆ ಎಂದು. ನಿಧಾನವಾಗಿ ಮನೆಯ ವಾತಾವರಣ ಬದಲಾಯಿತು. ಮೊದಲು ಬೆಳಿಗ್ಗೆ ಪೂಜೆ, ಧೂಪ, ತುಳಸಿ ಸುಗಂಧವಿರುತ್ತಿತ್ತು. ಆದರೆ ಈಗ ನಿಶಬ್ದ. ತುಳಸಿಯ ಬಳಿ ಮಣ್ಣು ಒಣಗಿತ್ತು, ದೀಪ ಆರಿರುತ್ತಿತ್ತು. ಸುಮತಿ ಇನ್ನು ಪ್ರತಿ ಬೆಳಿಗ್ಗೆ ತುಳಸಿಯ ಮುಂದೆ ನಿಂತು, ಏ ತಾಯಿ, ಈ ಮನೆಯ ಮೇಲೆ ಕೃಪೆ ಇಟ್ಟು ನಮ್ಮನ್ನು ಕಾಪಾಡು, ನನ್ನ ಸೊಸೆಗೆ ಸರಿಯಾದ ತಿಳುವಳಿಕೆ ಕೊಡು ಎಂದು ಬೇಡಿಕೊಳ್ಳುತ್ತಿದ್ದಳು. ಶ್ಯಾಮ್ ಪ್ರಸಾದ್ ಈಗ ಆತಂಕದಲ್ಲಿದ್ದನು. ಮನೆಯಲ್ಲಿ ಯಾವುದೋ ಅದೃಶ್ಯ ಭಾರ ಹರಡಿದೆ ಎಂದು ಅನಿಸುತ್ತಿತ್ತು. ಒಂದು ದಿನ ಸುಮತಿಯೊಂದಿಗೆ lakshmi ಕೋಪಗೊಂಡಿದ್ದಾಳೆ ಎಂದು ಅನಿಸುತ್ತದೆ ಎಂದನು. ಸುಮತಿ ನಿಧಾನವಾಗಿ ತಲೆ ಬಾಗಿಸಿದಳು. ಇದೆಲ್ಲ ಸೀತೆಯ ನಿರ್ಲಕ್ಷ್ಯದ ಅಭ್ಯಾಸಗಳ ಫಲಿತಾಂಶ ಎಂದು ಅವಳಿಗೆ ತಿಳಿದಿತ್ತು. ಶ್ಯಾಮ್ ಪ್ರಸಾದ್ ತನ್ನ ವ್ಯಾಪಾರದಲ್ಲಿ ಬದಲಾವಣೆ ಗಮನಿಸಿದನು. ಮೊದಲು ಲಾಭ ಬರುತ್ತಿದ್ದ ಡೀಲ್ಗಳು ಈಗ ನಷ್ಟ ಅನುಭವಿಸುತ್ತಿದ್ದಾವೆ. ಗೋದಾಮಿನ ಧಾನ್ಯದಲ್ಲಿ ಹುಳುಗಳು, ಕೆಲವು ಡೀಲ್ಗಳಲ್ಲಿ ಅಡಚಣೆಗಳು, ಹಳೆಯ ಗ್ರಾಹಕರು ದೂರವಾಗುತ್ತಿದ್ದಾರೆ. ಶ್ಯಾಮ್ ಪ್ರಸಾದ್ ರಾತ್ರಿ ಲೆಕ್ಕಗಳನ್ನು ನೋಡುತ್ತಾನೆ, ಆದರೆ ತಪ್ಪು ಎಲ್ಲಿದೆ ಎಂದು ಅರ್ಥವಾಗುವುದಿಲ್ಲ. ಒಂದು ಸಂಜೆ ಸುಮತಿಯೊಂದಿಗೆ, ಸುಮತಿ, ಈಗ ಕೆಲಸದಲ್ಲಿ ಮನಸ್ಸಿಲ್ಲ, ಅದೃಷ್ಟ ಎಲ್ಲೋ ಹೋಗಿದೆ ಎಂದನು. ಆಗ ಸುಮತಿ ನಿಧಾನವಾಗಿ, ಅದೃಷ್ಟ ಹೋಗುತ್ತದೆ ಮನೆಯ ಪವಿತ್ರತೆ ಕಡಿಮೆಯಾದಾಗ. lakshmi ಕೊಳೆ ಮತ್ತು ನಿರ್ಲಕ್ಷ್ಯ ಇರುವ ಜಾಗದಲ್ಲಿ ಇರುವುದಿಲ್ಲ ಎಂದಳು. ಶ್ಯಾಮ್ ಪ್ರಸಾದ್ ಆಳವಾದ ನಿಟ್ಟುಸಿರು ಬಿಟ್ಟನು. ನೀನು ಹೇಳಲು ಬಯಸುತ್ತಿರುವುದು ಏನು? ಇಬ್ಬರ ದೃಷ್ಟಿಯು ಸೀತೆಯ ಕಡೆಗೆ ಇತ್ತು. ಒಂದು ರಾತ್ರಿ ಗಾಳಿ ಜೋರಾಗಿ ಬೀಸಿತು. ಅಂಗಳದಲ್ಲಿ ದೀಪ ಆರಿ ಹೋಯಿತು. ಅದೇ ಸಮಯದಲ್ಲಿ ಗೋದಾಮಿನಿಂದ ಸುದ್ದಿ, ಶ್ಯಾಮ್ ಪ್ರಸಾದ್ ಅವರೇ, ಅಗ್ನಿ ಆಕಸ್ಮಿಕ. ಶ್ಯಾಮ್ ಪ್ರಸಾದ್ ಓಡಿದನು, ಆದರೆ ತುಂಬಾ ತಡವಾಗಿತ್ತು. ಗೋದಾಮಿನ ಅರ್ಧದಷ್ಟು ಧಾನ್ಯ ಸುಟ್ಟು ಹೋಯಿತು. ಶ್ಯಾಮ್ ಪ್ರಸಾದ್ ಅಲ್ಲಿಯೇ ಕುಳಿತು ಹಣೆಯ ಮೇಲೆ ಕೈಯಿಟ್ಟು, lakshmi ನಿಜವಾಗಿಯೂ ಮುಖ ತಿರುಗಿಸಿಕೊಂಡಿದ್ದಾಳೆ ಎಂದನು. ಆಗ ಕಣ್ಣೀರಿನೊಂದಿಗೆ ಮನೆಗೆ ಬಂದನು. ಶ್ಯಾಮ್ ಪ್ರಸಾದ್ ಕೋಪದಿಂದ, ನೀನು ಮನೆಯ ರೂಪವನ್ನೇ ಬದಲಾಯಿಸಿಬಿಟ್ಟೆ ಎಂದು ತನ್ನ ಸೊಸೆಗೆ ಹೇಳಿದನು. ಸ್ವಚ್ಛತೆ ಇಲ್ಲ, ಭಕ್ತಿ ಇಲ್ಲ, ಬೆಳಿಗ್ಗೆ ದೀಪ ಇಲ್ಲ. ಹೆಣ್ಣು ಮಗಳು ಮನೆಯ ಮರ್ಯಾದೆ ಮರೆತರೆ lakshmi ಸಹವಾಸ ಬಿಡುತ್ತಾಳೆ. ನೀನು ಈ ಮನೆಗೆ ಬಂದ ದಿನದಿಂದ ಅದೃಷ್ಟ ಕಡಿಮೆಯಾಗುತ್ತಿದೆ ಎಂದನು. ಆಗ ಸೀತಾ ಅಳುತ್ತಾ, ಮಾವ, ನಾನು ಯಾರಿಗೂ ಸಹ ಕೆಟ್ಟದ್ದನ್ನು ಬಯಸಲಿಲ್ಲ ಎಂದಳು. ಪೂಜೆಯಲ್ಲಿ ತಡವಾದರೆ ಅಥವಾ ಸ್ವಚ್ಛತೆಯಲ್ಲಿ ಸ್ವಲ್ಪ ಕಡಿಮೆ ಇದ್ದರೆ ಎಲ್ಲ ನಾಶ ನನ್ನಿಂದಲೇನಾ ಎಂದಳು. ಶ್ಯಾಮ್ ಪ್ರಸಾದ್ ಕೋಪದಿಂದ ಎದ್ದು, ಹೌದು, ಏಕೆಂದರೆ ಮನೆಯ ಅಡಿಪಾಯ ಹೆಣ್ಣು ಮಗಳ ಕೆಲಸಗಳ ಮೇಲೆ ಅವಲಂಬಿಸಿರುತ್ತದೆ. ಇದು ಹಾಳಾದರೆ ಇಡೀ ಮನೆ ಕುಸಿಯುತ್ತದೆ. ನೀನು ಬಂದ ಮೇಲೆ ಶಾಂತಿ ಇಲ್ಲ, ಅದೃಷ್ಟ ಇಲ್ಲ. ಇನ್ನು ನಿನಗೆ ಏನು ಹೇಳಲಾರೆ. ಕೇವಲ ಈ ಮನೆಯಿಂದ ಹೊರಡು ಸೀತಾ, ಹೊರಡು. ನಿನ್ನ ಕೆಲಸಗಳ ಬಗ್ಗೆ ನೀನೇ ಯೋಚಿಸು ಎಂದನು. ಇದನ್ನು ಕೇಳಿದ ಸೀತಾ ಸ್ತಬ್ಧಳಾದಳು. ನಡುಗುತ್ತಾ, ಅಮ್ಮ, ನೀನು ಏನಾದರೂ ಹೇಳು, ನಿಜವಾಗಿಯೂ ನನ್ನಿಂದಲೇನಾ ಇದೆಲ್ಲ ಎಂದಳು. ಸುಮತಿಯ ಕಣ್ಣುಗಳಲ್ಲಿ ಕಣ್ಣೀರು, ಆದರೆ ಮಾತು ಬರಲಿಲ್ಲ. ಸೀತಾ ನಿಧಾನವಾಗಿ ಹೊಸ್ತಿಲು ದಾಟಿದಳು. ಅದೇ ಹೊಸ್ತಿಲ ಮೇಲೆ ಕೆಲವು ತಿಂಗಳ ಹಿಂದೆ ಅಷ್ಟೇ ಮೊದಲ ಹೆಜ್ಜೆ ಇಟ್ಟಿದ್ದಳು. ಹೊಸ್ತಿಲು ದಾಟಿ ಹೊರಗೆ ಹೋಗುತ್ತಿದ್ದಾಗ ಸೀತೆಯ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಿಂಚುತ್ತಿತ್ತು. ಈಗ ಲಕ್ಷ್ಮಿಯನ್ನು ಕ್ಷಮೆಯಾಚಿಸುತ್ತೇನೆ. ತಾನು ಕಷ್ಟಪಟ್ಟರೂ ಸರಿ ಒಂಟಿಯಾಗಿ ಗ್ರಾಮದ ಹೊರಗೆ ಬಂದು ದಟ್ಟವಾದ ಅಡವಿ ಪ್ರಾರಂಭವಾಗುವಲ್ಲಿ ಒಂದು ಹಳೆಯ ಆಲದ ಮರದ ಕೆಳಗೆ ಕುಳಿತಳು. ಕಣ್ಣೀರು ನಿಲ್ಲುತ್ತಿರಲಿಲ್ಲ. ಆದರೆ ಒಳಗೊಂದು ವಿಚಿತ್ರ ಧೈರ್ಯ ಕೈ ಜೋಡಿಸಿ, ಅಮ್ಮ, ನೀನು ದರ್ಶನ ಕೊಡುವ ತನಕ ಅನ್ನ ನೀರು ಮುಟ್ಟುವುದಿಲ್ಲ ಎಂದಳು. ಮಾರನೇ ದಿನ ಸೂರ್ಯ ಮುಳುಗುವ ಸಮಯದಲ್ಲಿ ನಾಲ್ಕು ಕಡೆ ಚಿಕ್ಕ ಬೆಳಕು ಹರಡಿತು. ಸೀತಾ ಕಣ್ಣು ತೆರೆದಳು. ಮುಂದೆ ಬಂಗಾರದ ಪ್ರಕಾಶ, ಆ ಪ್ರಕಾಶದಿಂದ ದಿವ್ಯ ಸ್ವರ. ಸೀತಾ ನಡುಗುತ್ತಾ ಎದ್ದಳು. ಅಮ್ಮ lakshmi, ನಿಜವಾಗಿಯೂ ನೀನು ನನ್ನ ಮುಂದೆ ಇದ್ದೀಯಾ? ಆಗ lakshmidevi ನಗುತ್ತಾ, ಹೌದು ಮಗು, ನಾನೇ ಬಂದಿದ್ದೇನೆ. ನಿನ್ನ ಕರೆಯು ನಿಜವಾಯಿತು. ನಿನ್ನ ಪಶ್ಚಾತ್ತಾಪ ನನ್ನನ್ನು ಇಲ್ಲಿಗೆ ಸೆಳೆಯಿತು. ಆದರೆ ಹೇಳು, ನೀನು ಏಕೆ ದುಃಖ ಪಡುತ್ತಿದ್ದೀಯಾ? ಆಗ ಸೀತಾ ನೆಲದ ಮೇಲೆ ಬಾಗಿ ಕಣ್ಣೀರಿನ ಧ್ವನಿಯಲ್ಲಿ, ಅಮ್ಮ, ನನ್ನಿಂದ ತುಂಬಾ ತಪ್ಪಾಗಿದೆ. ನಿನ್ನ ಸಾಂಪ್ರದಾಯಗಳನ್ನು ನಿರ್ಲಕ್ಷ್ಯ ಮಾಡಿದೆ. ಅತ್ತೆಯ ಮಾತುಗಳನ್ನು ಹಳೆಯ ಮಾತುಗಳು ಎಂದು ಭಾವಿಸಿದೆ. ಈಗ ನನ್ನಿಂದ ಎಲ್ಲವೂ ನಾಶವಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಯಾವ ಯಾವ ತಪ್ಪುಗಳನ್ನು ಮಾಡಿದೆ ನನಗೆ ಮನವರಿಕೆ ಮಾಡು ತಾಯಿ ಎಂದು ಬೇಡಿಕೊಂಡಳು. ಲಕ್ಷ್ಮಿಯ ಧ್ವನಿ ಮಧುರವಾಗಿತ್ತು, ಆದರೆ ಗಂಭೀರ ಸ್ವರದಲ್ಲಿ, ಮಗು, ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ಯಾವ ಸ್ತ್ರೀ ತಪ್ಪುಗಳನ್ನು ಮಾಡುತ್ತಾಳೋ ನಾನು ಆ ಮನೆಯಿಂದ ದೂರವಾಗುತ್ತೇನೆ. ನಂತರ lakshmidevi ತನ್ನ ಪ್ರಕಾಶಮಾನವಾದ ಅಂಗೈ ಎತ್ತಿ ಒಂದೊಂದಾಗಿ ಹೇಳುತ್ತಾ ಹೋದರು. ಮೊದಲನೆಯದು ಪೊರಕೆಗೆ ಕಾಲು ತಾಗಿಸುವುದು. ಇದು ಲಕ್ಷ್ಮಿಗೆ ಅವಮಾನ. ಪೊರಕೆ ಸಂಪತ್ತು ಮತ್ತು ಸ್ವಚ್ಛತೆಯ ಸಂಕೇತ. ಎರಡನೆಯದು ಕೊಳಕು ಪಾತ್ರೆಗಳು ಮನೆಯಲ್ಲಿ ಇರುವುದು. ಅನ್ನಪೂರ್ಣ ದೇವಿ ಕೋಪಗೊಳ್ಳುತ್ತಾಳೆ. ಅಪವಿತ್ರತೆ ಇರುವಲ್ಲಿ ನಾನು ಬರುವುದಿಲ್ಲ. ನಂಬರ್ 3, ಹೊಸ್ತಿಲಿನ ಮೇಲೆ ಕುಳಿತು ಊಟ ಮಾಡುವುದು. ಆಗ ಸ್ವಾಗತ ಮತ್ತು ಆಶೀರ್ವಾದದ ಸ್ಥಳ ಅಪವಿತ್ರವಾಗುತ್ತದೆ. ನಾನು ಹೊಸ್ತಿಲಿನಿಂದ ಹಿಂತಿರುಗಿ ಹೋಗುತ್ತೇನೆ. ನಂಬರ್ 4, ಸಂಜೆ ಪೊರಕೆ ಹಾಕುವುದು. ನನ್ನ ಆಗಮನದ ಸಮಯದಲ್ಲಿ ನನ್ನನ್ನೇ ಹೊರಗೆ ತಳ್ಳುತ್ತದೆ. ನಂಬರ್ 5, ಸ್ತ್ರೀಯರು ತಡವಾಗಿ ಏಳುವುದು. ಸೂರ್ಯ ಎದ್ದರೂ ಮನೆ ಮುಚ್ಚಿದ್ದರೆ ಮನೆಯ ಶಕ್ತಿ ನಾಶವಾಗುತ್ತದೆ. ನಾನು ಅಂತ ಮನೆಗಳಲ್ಲಿ ಇರುವುದಿಲ್ಲ. ನಂಬರ್ 6, ಅಂಗಳದಲ್ಲಿ ಸ್ವಚ್ಛ ಇಲ್ಲದಿರುವುದು. ನಕಾರಾತ್ಮಕತೆ ಹರಡುತ್ತದೆ. ಕೊಳೆಯನ್ನು ನೋಡಿದರೆ ಅಲ್ಲಿಂದ ಹಿಂತಿರುಗಿ ಹೋಗುತ್ತೇನೆ. ನಂಬರ್ 7, ಕೊಳಕು ಪಾತ್ರೆಗಳು. ಕೊಳಕು ಪಾತ್ರೆಗಳು ರಾತ್ರಿಯಿಡೀ ಅಡುಗೆ ಮನೆಯಲ್ಲಿರುವುದು ಕತ್ತಲೆಯನ್ನು ಆಹ್ವಾನಿಸುತ್ತವೆ. ಅಂತಹ ಮನೆಗಳಿಂದ ನಾನು ವಿದಾಯ ಹೇಳುತ್ತೇನೆ. ಯಾರಾದರೂ ಮುಖ್ಯ ದ್ವಾರಕ್ಕೆ ಕಾಲಿನಿಂದ ಅಥವಾ ಹೊಡೆತದಿಂದ ಒದೆಯುವುದು ಮನೆಯ ಗೌರವಕ್ಕೆ ಗಾಯ. ಗೌರವವಿಲ್ಲದ ಜಾಗದಲ್ಲಿ ನಾನು ಇರಲಾರೆ. ಮನೆಯಲ್ಲಿ ಜಗಳ, ಕಠಿಣತೆ ಇರುವುದು ನನ್ನ ಸ್ವರೂಪ ಶಾಂತಿ, ಅದು ಅಲ್ಲಿ ಇರುವುದಿಲ್ಲ. ಸ್ತ್ರೀಯರು ಪೂಜೆ, ಸ್ವಚ್ಛತೆ ಮತ್ತು ಸಂಯಮವನ್ನು ಲೈಟ್ ಆಗಿ ತೆಗೆದುಕೊಳ್ಳುವುದು. ಈ ರೀತಿ ಮಾಡಿದರೆ ಸ್ತ್ರೀಯರು ತಮ್ಮ ಕೈಯಿಂದಲೇ ಸುಖದ ದ್ವಾರಗಳನ್ನು ಮುಚ್ಚಿದಂತೆ. ನೆನಪಿಡು ಮಗು, ನಾನು ಯಾವಾಗಲೂ ಸ್ವಚ್ಛತೆ, ಭಕ್ತಿ ಮತ್ತು ನಿಜವಾದ ಮನಸ್ಸು ಇರುವಲ್ಲಿಯೇ ವಾಸ ಮಾಡುತ್ತೇನೆ. ಅದು ಆಚಾರವಲ್ಲ, ಜೀವನದ ಸಮತೋಲನ. ಆಗ ಸೀತಾ ಅಳುತ್ತಾ, ಅಮ್ಮ, ಈಗ ಅರ್ಥವಾಯಿತು. ಮನೆಯ ಸಂತೋಷ ಅಲಂಕಾರದಿಂದಲ್ಲ, ಗೌರವ ಮತ್ತು ಪವಿತ್ರತೆಯಿಂದ ಬರುತ್ತದೆ. ಆಗ lakshmidevi ನಗುತ್ತಾ, ನೀನು ತಪ್ಪು ಒಪ್ಪಿಕೊಂಡಿದ್ದೀಯಾ. ಈಗ ನಿನ್ನ ಮನೆ ಮತ್ತೆ ಪ್ರಕಾಶಮಾನವಾಗುತ್ತದೆ. ಹೋಗು ಮಗು, ಮನೆಗೆ ಹಿಂತಿರುಗು. ನೀನು ಹಿಂದಿರುಗಿದ ತಕ್ಷಣ ಅದೃಷ್ಟವು ಬರುತ್ತದೆ ಎಂದರು. ಆಗ ದೇವಿಯ ರೂಪ ನಿಧಾನವಾಗಿ ಪ್ರಕಾಶದಲ್ಲಿ ಲೀನವಾಯಿತು. ಸೀತಾ ಆಲದ ಮರದ ಬುಡದಲ್ಲಿ ಬಾಗಿ, ಅಮ್ಮ, ನಿನ್ನ ಮಾತನ್ನು ನೆರವೇರಿಸುತ್ತೇನೆ. ಈ ಜನ್ಮದಲ್ಲಿ ಮತ್ತೆ ಇಂಥ ತಪ್ಪು ಮಾಡುವುದಿಲ್ಲ ಎಂದಳು. ಸೀತಾ ಹೊಸ್ತಿಲು ದಾಟುತ್ತಿದ್ದಂತೆಯೇ ಸುಮತಿ ಓಡಿ ಬಂದು ಕಣ್ಣೀರಿನೊಂದಿಗೆ, ಸೀತಾ, ನೀನು ಹಿಂದಿರುಗಿದೆಯ ತಾಯಿ ಎಂದಳು. ಆಗ ಸೀತಾ, ಅಮ್ಮ, ಎಲ್ಲವೂ ಅರ್ಥವಾಯಿತು. lakshmi ಸ್ವಚ್ಛತೆ, ಪೂಜೆ, ಭಕ್ತಿ ಇರುವಾಗಲೇ ಮನೆಯಲ್ಲಿ ಇರುತ್ತಾಳೆ ಎಂದಳು. ಅದೇ ದಿನದಿಂದ ಮನೆಯಲ್ಲಿ ಮತ್ತೆ ಸಂತೋಷ ಮರಳಿತು. ವ್ಯಾಪಾರ ಸುಧಾರಿಸಿತು. ಇಡೀ ಗ್ರಾಮದಲ್ಲಿ ಒಂದೇ ಮಾತು, ಶ್ಯಾಮ್ ಪ್ರಸಾದ್ ಅವರ ಮನೆಯಲ್ಲಿ lakshmidevi ಮತ್ತೆ ಬಂದಿದ್ದಾಳೆ ಎಂದು. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀ ಕೃಷ್ಣ ವಾಸುದೇವ. ಧನ್ಯವಾದಗಳು.